ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಐತೆ ಅಂತ ಅನ್ಕೊಂತೀನಿ ನೋಡ್ರಿ. ನಮ್ದೇನು ಇಲ್ಲ ರೀ. ನಾನು ಇವಾಗ ಎದ್ದೀನಿ ರೀ ಜಸ್ಟ್. ಯಾಕಂದ್ರೆ ಇವತ್ತು ಮಕ್ಳು ಸ್ಕೂಲು ಇಲ್ಲ ಅಂತಂದು ಹೇಳಿ ಹೇಳೋದು ಸ್ವಲ್ಪ ಲೇಟ್ ಆತ್ರಿ. ಇವಾಗ ಎದ್ದು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡು, ಆಮೇಲೆ ಎಲ್ಲ ಸ್ವಲ್ಪ ಬಾಂಡೆ ಇದ್ವು ಅವನ್ನೆಲ್ಲ ಹೊರಗೆ ಇಟ್ಟೀನಿ ರೀ. ಸಾನಿಯಾ ತಿಕ್ತಾಳ. ಆಮೇಲೆ ತಿಕ್ಕಕ್ಕಿಂತ ಮುಂಚೆಗೆ ನಮ್ಮ ಸಿಂಟೆಕ್ಸ್ನಾಗ ನೀರು ಖಾಲಿ ಆಗ್ಯಾವ ರೀ. ಸಾನಿಯಾಗ ಎಬ್ಸ ಹತ್ತೀನಿ, ಹೇಳ್ಬಾ ಅದನ್ನ ಹೋಗಿ ತಳ ಸುಚ್ಚ ಹಾಕಿ ಬಾ ಅಂತೇಳಿ. ಯಾಕಂದ್ರೆ ನನಗೆ ಗೊತ್ತಿಲ್ಲ ಅದು ತಳ ಸುಚ್ಚ ಹಾಕೋದು ಇನ್ನೂರ್ಗಾದ್ರೂ ಗೊತ್ತಿಲ್ಲ. ಸಾನಿಯಾ ಇಲ್ದಾಗ ಚಾಚಿಯಾರ ಹಾಕ್ತಾರಲ್ಲ ತಳಗ. ಸೊ ಹಂಗಾಗಿ ಈಗ ಸಾನಿಯಾಗ ಎಬ್ಸ ಹತ್ತೀನಿ, ಹೇಳ್ರಿ ಆಕಿ. ನಮ್ಮ ತಮ್ಮನ್ನ ಬಿಜಿ ಅದಾಳ್ರಿ ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದು ಮೊಬೈಲ. ಹೌದು, ಇವನ್ನ ಚಾಪಿ ನಿಂದು ಬೆಡ್ಶೀಟ್ ಯಾಕೆ ಒಣ ಹಾಕಿದಿ?
ನೀರ್ ಬಿದ್ದು ಬಿಟ್ಟೈತಿ ಮಮ್ಮಿ.
ಆ?
ನೀರ್ ಬಿದ್ದು ಬಿಟ್ಟೈತಿ.
ನೀರು ಬಿದ್ದತ್ತ ಅಥವಾ ಏನಾದ್ರೂ ನೀನ ಒಂದಕ್ಕೆ ಅದು ಮಾಡ್ಕೊಂಡಿ ರಾತ್ರಿ?
ಇಲ್ಲ.
ಆ?
ನಾ ಒಂದಕ್ ಮಾಡ್ಕೊಂಡಿಲ್ಲ.
ಹಾಂ.
ರಾತ್ರಿ ಮಾಡೆ ನಾನು.
ಏನ್ ಮಾಡಿ ಅದ್ರಾಗ ಒಂದಕ್ಕೆ?
ಹಾಗ ಮಮ್ಮಿ.
ಹ್ಞೂ.
ನೀರ್ ಚೆಲ್ಲ ತಗೋರವ ಅಷ್ಟೇ.
ನೀರು ಚೆಲ್ಲೇನ?
ಮತ್ತೆ.
ಹ್ಞೂ, ನೀರು ಚೆಲ್ಲ ಅಂತ್ರಿಪ್ಪ ಆಕೆ. ರಾತ್ರಿ ಅನ್ನ ನೀರು ಕುಡಿಯಕ್ಕೆ ಹೋದ್ಲಂತ್ರಿ. ಅದು ಲೈಟ್ ಹಾಕೋಬೇಕಿಲ್ರಿ ಈಕೆ. ಅಲ್ಲಿ ಟಾಕ್ಯಾಗ ನೀರು ತುಂಬ್ಕೊಳಕ್ ಹೋಗಾಳ, ಸಾನಿಯನ್ನ ಕಾಲು ಬಡಿಸಿದ್ಲಂತ್ರಿ, ಅದು ಚರ್ಗಿ ಬಿಟ್ಬಿಟ್ಟಾಳ್ರಿ ಕೈಯಾಗ. ಎಲ್ಲ ಬೆಡ್ಶೀಟ್ ಚಾಪಿ ತೊಯ್ದು ಬಿಟ್ಟೈತ್ರಿ. ಹಂಗೆ ನಮ್ಮ ತಮ್ಮನ ಹೇಳ್ಬೇಕಂತ ಹೇಳಿದ್ರೆ, ಸಣ್ಣವಳಿದ್ದಾಗನ ಹಾಸಿಗೆ ಒಳಗೆ ಅದು ಏನೋ ಒಂದಕ್ಕೆ ಅದು ಮಾಡ್ಕೊಂಡಿಲ್ರಿ ಆಕೆ. ಭಾಳ ಶಾಣ್ಯಕ್ಕೆ ಅದಾಳ್ರಿ. ಬಂದ್ರೆ ಹೇಳ್ತಿದ್ಲು ರೀ ಆಕೆ. ಹೌದಲ್ಲ ತಮ್ಮನ?
ಹ್ಞೂ.
ಹ್ಞೂ, ಇವತ್ತು ಸ್ಕೂಲ್ ಸುಟಿ.
ಸುಟ್ಟಿ, ಇವತ್ತು ಸಂಕ್ರಾಂತಿ ಅಲ್ಲ.
ಹ್ಞೂ.
ಮಮ್ಮಿ, ಪಟ ಪಟ ದೋಸೆ ಮಾಡೋಗು. ಬಡೆ ಅಂತ ನನ್ನ ಬೆನ್ನಾಗ.
ನೀವು ಹೇಳ. ತಡಿ, ಫಸ್ಟ್ ಅಲ್ಲಿ ಸಿಂಟೆಕ್ಸ್ ಒಳಗೆ ನೀರು ಖಾಲಿ ಆಗ್ಯಾವು. ನೀರು ಏರಿದಪ್ಪ ಅಂತಂದು ಹೇಳಿ ಲಗು ಲಗು ಹೋಗಿ ಮುಖ ತೊಗೊಂಬರ್ರಿ ಎಲ್ಲರೂ. ಆಮೇಲೆ ಮಾಡ್ತೇನಂತ ನಾನು. ಹಾಂ, ಅಲ್ಲಿ ನೋಡ್ರಿ ಕುಳ್ಳು ಎಷ್ಟಕ್ಕೊಂದು ಬಡ್ದಿಟ್ಟಾರ ನೋಡ್ರಿ ಅವನ್ನ. ಅವನ ಒಲೆಗೇನು ಯೂಸ್ ಮಾಡ್ತಾರೆ, ಆಮೇಲೆ ಕೆಲವೊಬ್ರು ಮಾರಕ್ಕೂ ಕೊಡ್ತಾರೆ. ಆದ್ರೆ ಅವ್ರು ಜಗ್ಗು ಬಡಿತಾರಿಪ್ಪ ಕುಳ್ಳು. ಎಷ್ಟಕ್ಕೊಂದದ ನೋಡ್ರಿ ಅಲ್ಲಿ. ದಿನಾನೂ ಬಡಿತಾರೆ. ಅದ್ರೊಳಗೆ ಅದ್ರ ತಳಗೆ ಫಸ್ಟ್ ಬೂದಿ ಹಾಕ್ತಾರೆ, ಆಮೇಲೆ ಅದ್ರ ಮೇಲೆ ಅವ್ನ ಕುಳ್ಳೆಲ್ಲ ಬಡ್ಕೊಂತ ಹೋಗ್ಬಿಡ್ತಾರೆ. ಈಗೇನು ಬಿಸಿಲು ಮಸ್ತ್ ಐತಿ, ಎಷ್ಟು ಲಘು ಒಣಗ್ತಾವೆ. ಆಮೇಲೆ ಅವರೆಲ್ಲ ಆಕಳ ಅವೆಲ್ಲ ಭಾಳ ಅದಾವ್ರಿ, ಹಂಗಾಗಿ ಜಗ್ಗು ಬಡಿತಾರೆ ಅವ್ರು ಕುಳ್ಳು. ಆಲೂಗಡ್ಡೆ ಅಂತೂ ಈಗ ಕುದಿಸ್ಕೊಂಡು ಅದ್ರ ಮ್ಯಾಗಿಂದ ಸಿಪ್ಪೆ ತೆಗೆದಿಟ್ಟಿವ್ರಿ. ಆಮೇಲೆ ಇಲ್ಲಿ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕ್ತೇನೆ ರೀ. ಖಾರ ಐತಿ ಹಸಿಮೆಣ್ಸಿನ್ಕಾಯ್ದು, ಅದನ್ನು ಹಾಕ್ತೇನೆ. ಆಮೇಲೆ ಇಲ್ದವರು ಹಸಿಕಾಯಿನ ಹಾಕ್ಬೋದು ಸಣ್ಣಗೆ ಹೆಚ್ಚಿ. ಕರ್ಬೇವು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೀನಿ. ಇಲ್ಲಿ ಚಟ್ನಿಗೆ ಒಂದು ಅರ್ಧ ಬಟ್ಲು ಹಸಿ ಕೊಬ್ಬರಿ, ಆಮೇಲೆ ಪುಟಾಣಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಕರಿಬೇವು, ಕೊತ್ತಂಬರಿ ಹಾಕೀನಿ. ಸ್ವಲ್ಪ ಹಸಿ ಎಲ್ಲ ಹಾಕೀನಿ. ಅದಕ್ಕೆ ಮಿಕ್ಸಿ ಹಾಕ್ಸಾನೆ ಅದನ್ನು. ಇದನ್ನು ಪಲ್ಯ ಮಾಡ್ತೀನಿ.
ಪುಟಾಣಿ.
ಹಾಕಿನ ತಗೋ, ಅದ್ರೊಳಗೆ ಅದಾವ. ಸಾಕು ಬಿಡು, ಸಾಕು. ಭಾಳ ನೀರು ಹಾಕದ್ ಮತ್ತೆ ಅಷ್ಟ ಹಾಕ.
ಮಮ್ಮಿ, ಚಟ್ನಿ ರೆಡಿ ಆತ.
ರೆಡಿ ಆತ. ಇನ್ನು ಆಲೂಗಡ್ಡೆ ಪಲ್ಯ ರೆಡಿ ಮಾಡಾಕತ್ತೀನಿ ತಡಿ.
ಏನೇನು ಹಾಕಿದ್ದೀರ?
ಉಳ್ಳಾಗಡ್ಡಿ, ಕರ್ಬೇವು, ಕೊತ್ತಂಬರಿ, ಆಮೇಲೆ ಉದ್ದಿನ ಬೇಳೆ, ಕಡ್ಲೆಬೇಳೆ, ಸಾಸ್ವೆ, ಜೀರಿಗೆ ಎಲ್ಲ ಹಾಕಿನಿ ಅದ್ರೊಳಗೆ. ಟಮಾಟೆ ಹಣ್ಣು ಒಂದ ಹಾಕಂಗಿಲ್ಲ ನಾವು, ಅದಕ್ಕೆ ಹುಳಿ ಹುಳಿ ಹಾಕತ್ತಲ್ಲ, ಚಲೋ ಆಗಂಗಿಲ್ಲ.
ಟಮಾಟಿ ಹಣ್ಣ, ಟಮಾಟಿ ಅದ್ರೊಳಗೆ ಬಂದ್ರೆ ತಿನ್ನಕ್ಕಾಗೋದಿಲ್ಲ ಅದು. ಇಷ್ಟ ಇಟ್ಟ ತಗೋ ಸಾಕು. ಅದು ಹಿಂಗ ದೋಸೆ ಬಡಿತಾರಲ್ಲ ಮಮ್ಮಿ, ಅದು ಅನ್ನಿ ಮತ್ತೆ. ಮಮ್ಮಿ, ಇಷ್ಟ ಯಾಕೆ ಸಣ್ಣ ಸಣ್ಣ ದೋಸೆ?
ಅವು ಬೆನ್ನಿಗೆ ಬಡಿಯೋ ದೋಸೆ ಫಸ್ಟ್, ಆಮೇಲೆ ತಿನ್ನಕ್ಕೆ ಮಾಡ್ತೀನಂತ.
ಹೌದೇನ? ಬಟ್ ಲಗು ಲಗು ನನಗೆ ಬೆನ್ನಿಗೆ ಬಡಿ ಬಾ, ತಿಂತೀನಿ.
ತಡಿ, ಫಸ್ಟ್ ಇವನ್ನೆಲ್ಲ ಮಾಡ್ಕೊಂತೀನಿ, ನಿನಗೂ ಪಪ್ಪಾಗ ತಮ್ಮನ್ನಾಗ.
ಮತ್ತೇನದು?
ಬೇಡ.
ಎದಕ್ಕೆ?
ನಿಮ್ಮ ಮೂವರಿಗೆ ನಾನ ಬಡಿತೀನಿ, ನನಗೇನು ಬಡಿಯೋದು ಬೇಡ.
ನಮ್ಮ ಮನೆಯೊಳಗೆ ನೋಡ್ರಿ, ಮತ್ತೆ ಬೆಳಿಗ್ಗೆ ಬೆಳಗ್ಗೆ ಎದ್ದು ನಾಷ್ಟಾಕ ಬಿಸಿ ಬಿಸಿ ದೋಸೆ, ಚಟ್ನಿ, ಆಮ್ಯಾಗ ಬಜ್ಜಿ, ಬಜ್ಜಿ, ಭಾಜಿ ಭಾಜಿ ಭಾಜಿ.
ಆಲೂಗಡ್ಡೆ ಪಲ್ಯ.
ಅದು ಆಲೂಗಡ್ಡೆ ಪಲ್ಯ, ಅದಕ್ಕೆ ಭಾಜಿ ಅಂತಾರೆ. ಮತ್ತೆ ಈಗ ನಾಷ್ಟ ಮಾಡೋದ?
ಹಾ, ಮಾಡ್ರಿ ನೀವು.
ನೀನು?
ಆಮೇಲೆ ಮಾಡ್ತವ್ರಿ. ಬಿಸಿ ಇಲ್ಲ ಇಲ್ಲ, ನೀವು ಮಾಡು.
ಏ, ನೀನು ಬಂದ್ಬಿಡ.
ಬಿಸಿ ಬಿಸಿ ಮಾಡ್ಕೊಟ್ರೆ ಚಲೋ ಆತ, ಮತ್ತೆ ಆರಿದ್ದು ಚಲೋ ಆಗಿಲ್ಲ ಅವು. ನೀವು ತಿನ್ರಿ.
ನೀನು ಹಿಂಗೆ ಮಾಡ, ಮನ್ಷ್ಯಾಗ ಮೂರು ಮೂರು ಮಾಡ, ಮಾಡಿ ಬಾ ನೀನು ನಾಷ್ಟ ಮಾಡೋದಂತ ಎಲ್ಲರೂ ಕೂಡಿ.
ಬ್ಯಾಡ ಬ್ಯಾಡ, ನೀವು ಮಾಡಿ.
ಆಮ್ಯಾಗ ಮತ್ತೆ ನೀ ಕೆಲಸ ಮಾಡಂತಿ. ನೋಡ್ರಿ ಹೆಂಗೈತೆ ಬೆಳಗ್ಗೆ ಬೆಳಗ್ಗೆ ಎದ್ದೆ ದೋಸೆ, ಚಟ್ನಿ, ಭಾಜಿ. ಒಂದು ಪ್ಲೇಟ್ ತಮ್ಮನಾಗ, ಒಂದು ಪ್ಲೇಟ್ ನನಗೆ, ಒಂದು ಪ್ಲೇಟ್ ಸಾನ್ಯಾಗ, ಒಂದು ಪ್ಲೇಟ್ ಸುಮನಾಗ.
ತಮ್ಮನ್ನಂದು ಅವ್ರ ಪಪ್ಪಂದು ಆತ್ರಿಪ್ಪ ನಾಷ್ಟ. ಈಗ ಸಾನಿಯಾ ನಾನು ಕೂಡಿ ಇಬ್ಬರು ಮಾಡಾಕತ್ತೀವಿ ನೋಡ್ರಿ. ಇಲ್ಲೇ ಹೊರಗೆ ಮಸ್ತ್ ಐತಿ, ಹೊರಗೆ ಗಾಳಿ, ಹೊರಗೆ ಇಟ್ಕೊಂಡು ನಾಷ್ಟ ಮಾಡಾಕತ್ರಿ.
ಮಮ್ಮಿ, ಇವತ್ತು ಗುರುವಾರ ಆದ್ರೆ ನೀ ತರಕಾರಿಗೆ ಹೋಗಿಲ್ಲಲ್ಲ?
ಹೌದು, ತರಕಾರಿ ಇತ್ತು ಸಾನಿಯಾ. ಹೋದ ಸಲ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೆಲ್ಲನ. ಬೆಂಡೆಕಾಯಿ ಅದಾವು, ಚೌಳಿಕಾಯಿ ಅದಾವು, ಆಮೇಲೆ ಇದು ಫ್ಲವರ್ ಅದೈತಿ, ಆಲೂಗಡ್ಡೆ ಅದಾವು, ಇನ್ನು ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ಅದಾವ.
ಹೌದು ತಗೋ, ಫ್ಲವರ್ ಐತಿ.
ಅದ್ರ ಸಂಬಂಧ ಬ್ಯಾಡ ಅಂತ ಹೇಳ್ಬಿಟ್ಟ ಮುಂದ್ವಾರ ತೊಗೊಂಬಂದ್ರ ಆತ.
ಹಾಂ.
ಟಮಾಟೆನೂ ಅದಾವ, ಹೋದವ್ರು ತೊಗೊಂಬಂದಿದ್ವು. ಏನು ಬೇಡ, ಈಗೆಲ್ಲ ಅದಾವ ಅಂಥೇಳಿ. ಇವತ್ತು ಗುರುವಾರ ಅಲ್ಲ, ಈಗ ಸ್ನಾನ ಆತ್ ನಂದು. ಆಮೇಲೆ ಈಗ ಇದನ್ನ ಮಾಡ್ಬೇಕು, ಮಿಟ್ಟ ಮಾಡಿ ಫಾತಂಗ್ ಕೊಡಿಸ್ಬೇಕು, ಚಿರಾಕ್ ಹಚ್ಬೇಕು. ಇಷ್ಟು ಕೆಲಸ ಐತಿ ಈಗ.
ಆತು, ಚಿಕನ್ ತರ್ಸಾರ?
ಹ್ಞೂ.
ತರ್ಸತ್ತೀರಿ?
ಹ್ಞೂ, ಚಿಕನ್.
ನಾನಾ ಮಾಡ್ತೇನೆ ತಗೋ, ಹೋಸತ ಮಾಡಿದ್ನಲ್ಲ ರೆಡ್ ಗ್ರೇವಿ ಟೈಪ್.
ಅದು ಬೇಡ, ಅದು ಬೇಡ.
ಚಲೋ ತಿನ್ನೋದಿಲ್ಲ ತಗೋ ನೀವು.
ಇವತ್ತು ಗುರುವಾರ ಸ್ವೀಟ್ ಮಾಡಿ ಮನೆಗೆಲ್ಲ ಫಾತಂಗ್ ಕೊಡಿಸಿ ಮತ್ತು ಇವತ್ತು ಸ್ಪೆಷಲ್ ಅಡುಗೆ ಮಾಡಿದೆ ರೀ ಮನೆಯೊಳಗೆ. ಏನಂತಂದು ಹೇಳಿದ್ರೆ, ಅಮ್ಮಾಗ ಇಷ್ಟವಾದಂಥ ಸಾರು ಅಂದ್ರೆ ಹಸಿ ಖಾರ ಹಾಕಿ ಚಿಕನ್ ಪಲ್ಯ ಮಾಡಿದ್ರೆ ಅಮ್ಮ ಭಾಳ ಇಷ್ಟಪಡ್ತಾರೆ. ಆ ಸಾರು ಮಾಡಿದೆ. ಆಮೇಲೆ ಚಿಕನ್ ಕಬಾಬ್ ಮಾಡಿದೆ ರೀ. ನಮ್ಮ ತಮ್ಮನ ಈಗ ಒಂದು 2-3 ದಿನ ಆತ್ರಿ ಕಬಾಬ್ ಮಾಡು ಕಬಾಬ್ ಮಾಡು ಅನ್ನಕತ್ತ.
ಸೊ ಅಕ್ಕಿಗೋಸ್ಕರ, ಸಾನಿಯಾಗೋಸ್ಕರ ಇವತ್ತು ಸ್ಪೆಷಲ್ ಮನ್ಯಾಗ ಅಡುಗೆ ಮಾಡಂಗಾತ್ರಿ. 1 ಕಿಲೋ ಚಿಕನ್ ತರಿಸಿ ಅದ್ರಾಗ ಅರ್ಧ ಸಾರು ಮಾಡಿದೆ, ಅರ್ಧ ಕಬಾಬ್ ಮಾಡಿದೆ ರೀ. ಆಮೇಲೆ ರೊಟ್ಟಿ ಮಾಡ್ಲಿಲ್ರಿಪ್ಪ, ಮುದ್ದಿನ ಮಾಡಿಬಿಟ್ಟಾರ ಇವತ್ತು. ಮುದ್ದೆ, ಚಿಕನ್ ಸಾರು, ಕಬಾಬು ಭಾರಿ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ರೀ. ಇದ್ರದ್ದು ರೆಸಿಪಿ ನಿಮಗೇನಾದ್ರೂ ಬೇಕಂತಂದು ಹೇಳಿದ್ರೆ ನಮ್ದು ಹುಬ್ಳಿ ರಿಯಲ್ ಟೀಮ್ ಐತಲ್ರಿ, ಆ ಚಾನಲ್ ಒಳಗೆ ರೆಸಿಪಿ ಸಿಗ್ತೈತ್ರಿ. ಹೋಗ್ರಿ ನೋಡ್ರಿ. ಅದು ರೆಸಿಪಿ ಏನಾದ್ರು ಇಷ್ಟ ಅನ್ಸಿತ್ತಂದ್ರೆ ನೀವು ಮಾಡ್ಕೊಂಡು ಊಟ ಮಾಡ್ರಿ. ನಮಗಂತ್ರ ಸಿಕ್ಕಾಪಟ್ಟೆ ಮಸ್ತ್ ಆತ್ರಿ. ಹೆಂಗಾತ್ರಿ ಊಟ?
ಮಸ್ತ.
ಜಬರ್ದಸ್ತ್ ಟ್ರೈನ್.
ಟ್ರೈನ್ ಫುಲ್ ಸ್ಪೀಡ್ ಐತಿ.
ಹೌದು.
ಅದ್ರೊಳಗೆ ಲೈಟಿಂಗ್ ಇದು ಹೆಂಗೆ ಆಗ್ತದೆ ಬರಕ್ ಮುಚ್ಚದ ಬರ.
ಕಿಟಕಿ ಓಪನ್ ಮಾಡಿರ್ತಾರಲ್ಲ, ಕಿಟಕಿಗಿನ ಲೈಟ್ ಅಷ್ಟೇ ಎಷ್ಟ್ ಚಂದ ಕಾಣಿಸ್ತಾವ ಅವು.
ಟ್ರೈನ್ನಾಗ ಭಾರಿ ಮಜಾ ಬರ್ತೈತಿ. ಟ್ರೈನ್ನಾಗ ಟೂರ್ ಮಾಡ್ಬೇಕು. ಟೂರ್ ಮಾಡಿದ್ರೆ ಪ್ಲೇನ್ಕಿಂತಾನು ಭಾರಿ ಮಜಾ ಬರ್ತೈತಿ.
ಮಾಡಂತ ತಡ್ರಿ ಈಗ. ಈ ಸದ್ಯ ಸದ್ಯದ್ರ ಮಾಡಂತ ತಡ್ರಿ ಈಗ ಟ್ರೈನ್ ಒಳಗ ಟೂರ್. ತಮ್ಮನ ಏನ್ ಮಾಡಾಕತ್ತಿದ್ಲ? ಹಸಾಕತ್ತಿದ್ಲನ?
ತಡಿವ, ನನ್ನ ಬಾಯಾಗ ಹಲ್ಲ ನೋವು ಆಗ್ತೈತಿ.
ಹಲ್ಲು ನೋವು ಆಗತ್ತೈತಿ? ಯಾಕ?
ಹಲ್ಲು ಎದ್ದು ಬಿಟ್ಟೈತಿ ನನಗೂ.
ನಿನ್ನ ಬಾಯಾಗ ಹಲ್ಲದಾವು?
ನಾಳೆ ಶಾಲಿ ಬಿಡಾಕ್ ಸ್ಟಾರ್ಟ್ ಕಾರಣ ಹೇಳ.
ಇಲ್ಲ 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 ಇಲ್ಲ, ನೀನು ಆಕಿಗೆ ಇದನ್ನ ಮಾಡಕ್ ಹೋಗ್ಬೇಡ.
ಇಲ್ಲ.
ಆಕೆ ಶಾಲೆ ಬಿಡಕ್ ಒಂದಿನ ಕಾರಣ ಹೇಳಕತ್ತಿಲ್ಲ ಈಗ. ಆಕೆ ಶಾಲೆನೂ ಬಿಡಾಕತ್ತಿಲ್ಲ. ಆಕೆ ಶಣಕೆಗಳು ಒಂದಿನ ಬಿಡ್ಲಿ ನಾ ಹೊಂಟತದ ಪಾಪ ಶಾಲೆಗೆ. ನೀ ಏನ್ ಮಾಡಾಕತ್ತಿ?
ಪಾಪ. ಬರ್ಕೊಳತ್ತೀನಿ.
ಬರ್ಕೊಳಕತ್ತಿ. ಇವತ್ತಂತ್ರ ಸ್ಕೂಲ್ ಸುಟಿನ ಐತ್ರಿ ಮಕ್ಳದು ಇವತ್ತು ಸಂಕ್ರಾಂತಿಗೆ. ಇವತ್ತಂತ್ರ ಫುಲ್ ಎಂಜಾಯ್ ಮಾಡಿದ್ರೆ. ನಮ್ಮ ಸಾನಿಯಾ ಅಂತೂ ಎಂಜಾಯ್ ಮಾಡಕ್ ಆಗಂಗಿಲ್ಲ ರೀ ಈಗ. 10th ಮುಗಿಯೋವರೆಗೂ ಹಾಕಿದ್ ಬರ್ಕೊಳ್ಳೋದು ಓದ್ಕೊಳ್ಳೋದು ಭಾಳ ಇರ್ತೈತ್ರಿ. ಹ್ಞೂ ರೀ, ಏನು ಒಂದು ರೌಂಡ್ ತಳಗೆ ಹೋಗ್ಬರಣ ಏನು ಮಕ್ಕೊಂಬಿಡಣ?
ಟೈಮ್ ಈಗ 9:30 ಆಗೈತಿ.
ಹ್ಞೂ, 9:30 ಅಲ್ಲ, 9:20 ಆಗೈತಿ.
ಅದೇ ಒಂದು ರೌಂಡ್ ಹೋಗ್ಬರೋಣ. ಹ್ಞೂ, ಇನ್ನೂ 9:30 ಆಗಿಲ್ಲ.
ಹ್ಞೂ.
ಒಂದು ರೌಂಡ್ ಹೋಗ್ಬರೋಣ ತಳಗ.
ಒಂದು ರೌಂಡ್ ಹೋಗ್ಬರಣ.
ಹ್ಞೂ.
ಆಯ್ತು ತಮ್ಮನ.
ನಾನು ಬರ್ತೇನೆ.
ಮತ್ತೀಗ ಹಸಾಕತ್ತಿದ್ದಿ, ಮತ್ತೆ ನೀನು ಬರ್ತಿ?
ಇಲ್ಲ, ನೀವು ಇದ್ದಾಗ ಅಷ್ಟೇ.
ಹಂಗೆ ಹಾಕಿ.
ನನಗೆ ಹಣ್ಣು ಎದ್ದೈತಿ, ನೋವು ಮಾಡ್ಕೊಂತ.
ಏನಾಗೋದಿಲ್ಲ, ಹಲ್ಲು ತಮನ್ನ.
ವಿಕ್ಸ್ ಹಚ್ಕೊಂಡೆಲ್ಲ ಕಡಿಮೆ ಆಕೈತಿ. ಅದಕ್ಕೆ ಕ್ಲೀನಾಗಿ ನೀಟಾಗಿ ಬ್ರಷ್ ಮಾಡ್ಬೇಕು ಬೆಳಗ್ಗೆ ಎದ್ದು.
ಚೋಟೆ ಚೋಟೆ ಬಾತ್ ಕೋ ನೈಟ್ ರಕ್ತಿ.
ಸ್ಟ್ರಾಂಗ್ ತಮ್ಮನ, ಸ್ಟ್ರಾಂಗ್ ಅದಾಳ.
ಸ್ಟ್ರಾಂಗ್ ಗರ್ಲ್ ಬಣ್ಣ, ಸ್ಟ್ರಾಂಗ್ ಗರ್ಲ್.
ಹ್ಞೂ.
ಎಲ್ಲಿ ಬಂದ್ ಮಾಡೋದು ಮಮ್ಮಿ?
ಹ್ಞೂ.
ಇದೇನದ್ ಲೈಟ್?
ಹೆಂಗೈತೆ? ಮಸ್ತ್ ಐತಲ್ಲ?
ಹಿಂಗೆ ನೋಡ್ರಿ ಇವ್ರದ್ದು ರಾತ್ರಿ ಮುಗಿಯೋ ತನಕ ಒಟ್ಟು ಏನಾರ. ವಾವ್, ಮಸ್ತ್ ಕಾಣತೈತೆ ನೋಡು ಮಮ್ಮಿ ಅದು.
ಸಾನಿಯಾ, ಏನು ಮಾಡಾಕತ್ತಿ? ಯಾಕ ಮುಕ್ಕೊಂಡ ತಗೋಕಿ ನಿದ್ದೆ ಐತೈತಿ.
ಚೇಂಜ್ ಮಾಡ್ಕೊಳತೀನಿ.
ಬ್ಯಾಗ್ ತೊಗೊಂಡು ಹಾಕಿದೆ ನೀನು ಒಗದು ಹಾಕಿ. ನಾನು ನಿಂದೊಂದು ಬ್ಯಾಗ್ ಕೊಡಕ್ಕೆ ಬರಲಿಲ್ಲ ನಿನ್ನೆ, ನಿಂದೊಂದು ಒಗದು ಹಾಕ್ತಿದ್ದೆ. ಎಷ್ಟು ರಾಡಾಗೈತೆ ನೋಡೋದು. ಇವತ್ತು ಒಗದು ಹಾಕ್ತೀನಿ ತಗ, ಅವ್ನು ತೊಗೊಂಡು ಹೊಂಟಿಯಲ್ಲ. ಹ್ಞೂ, ಅವು ಹಾಳಿ ಪಾಳಿ ಏನೇನೋ ಅವನ್ನೆಲ್ಲ ತೆಗೆದು ಹೋಗಿ ಅವನ್ನ ಬೇಡಾಗಿದ್ದವು. ಆಲ್ರೆಡಿಗೆ ಕೆಳಗಡೆ ಅಮ್ಮ ಅಪ್ಪ ಬಂದರೆ ಈಗ ರೀ. ತಮ್ಮನ ಬಂದು ಹೇಳಿದ್ರಿಪ್ಪ ನನಗೆ, ನಾನು ಬಾಂಡೆ ತಿಕ್ಕಾಕತ್ತಿದ್ದೆ. ಇವಾಗ ನಾವು ಹೋಗತ್ತೆ ನೋಡ್ರಿ ತಳಗ. ಯಾಕಂತ ಹೇಳಿದ್ರೆ ಇವತ್ತು ಮನೆ ಒಳಗೆ ಒಂದು ಸಣ್ಣ ಫಂಕ್ಷನ್ ಐತ್ರಿ. ಏನಂತ ಹೇಳಿದ್ರೆ ಇವತ್ತು ಜುಮ್ಮಾಗಿ ಐತ್ರಿ. ಜುಮ್ಮಾಗಿ ಅಂತಂದು ಹೇಳಿದ್ರೆ ಕಡೆ ನೀರು ಐತ್ರಿ ಇವತ್ತು ಸಣ್ಣವ್ರದ್ದು. ಸೊ ಹಾಗಾಗಿ ಈಗ ಮನೆಯೊಳಗೆ ಸ್ವಲ್ಪ ಎಲ್ಲ ಇಲ್ಲ, ನಾವು ಮನೆಯೊಳಗೆ ಎಲ್ಲರಿಗೂ ಅಡುಗೆ ಮಾಡಿ ಅವ್ರದ್ದು ಇವತ್ತು ಜುಮ್ಮಾಗಿ ಮಾಡೋದೈತಿ. ಹೋಗೋಣ್ರಿ ಇವಾಗ. ನೋಡ್ರಿ, ನಾನು ಅಲ್ಲಿ ಜಿಗಿರಿ ಪಲ್ಯ ಮಾಡಕ್ಕೆ ಆಲೂಗಡ್ಡೆ ಮತ್ತು ಬದ್ನಿಕಾಯಿ ಟಮಾಟೆನೆಲ್ಲ ಹೆಚ್ಚಿಕೊಟ್ಟು ಬಂದೀನಿ ರೀ. ಇಲ್ಲಿದೆ ಐತ್ರಿಪ್ಪ ಕೊತ್ತಂಬರಿದು ಪೇಸ್ಟ್, ಅಲ್ಲ ಪೇಸ್ಟ್ ಎಲ್ಲ ಐತ್ರಿ ಇಲ್ಲೇ. ಯಾಕಂದ್ರೆ ಅಲ್ಲಿ ಅವ್ರದ್ದು ಫ್ರಿಜ್ ಹಿಡಿಲಿಲ್ಲ ರೀ, ಅದಕ್ಕೆ ಇಲ್ಲಿ ತೊಗೊಂಬಂದು ಇಟ್ಕೊಂಡಿದ್ದೀರಿ ನಾವು. ಒಂದು ತೊಗೊಂಡು ಹೋಗೋಣ ತಳ. ಮತ್ತು ಅಡ್ಗೆಗೆ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಪೇಸ್ಟ್ ಎಲ್ಲ ಬೇಕಾರಿದು ಜಿಗಿರಿ ಪಲ್ಯಕ್ಕೆ, ದಾಲ್ಚಕ್ಕೆ, ಅನ್ನಕ್ಕೆಲ್ಲ. ನಮ್ಮ ಅಪ್ಪಂದೆಲ್ಲ ಅಡಿಗೆ ಸ್ಟಾರ್ಟ್ ಆತ. ಜಿಗಿರಿ ಪಲ್ಯ ಕಡೆ ಆಯ್ತೇನಪ್ಪ?
ಜಿಗಿರಿ ಪಲ್ಯ ಹಾಕಿಡಕತ್ತೀಮ್ಮ.
ಕುಕ್ಕರ್ ಒಳಗನ.
ಇದ್ರಾಗೆಲ್ಲ ಮಸಾಲೆ ಹಾಕಿದೆ ಎಣ್ಣೆ ಒಳಗೆ ಹಾಕಿ, ಆಮೇಲೆ ಎಲ್ಲ ತರಕಾರಿ ಹಾಕಿ, ನೀರು ಹಾಕಿ ಇಟ್ಟು ಬಿಡ್ತೀನಿ ಇದ್ರೊಳಗೆ.
ಮಸಾಲೆ ಹಾಕಿ, ಯಾಸ್ಮಿನ್ ಮಸಾಲೆ ಹಾಕಕತ್ತಾಳ. ಅಯ್ಯೋ, ಹೊಡೆಯರ್ಗತ್ತೆ ಸಿರಿಪಾರ ಎಲ್ಲ ಏರ್ಸ್ಕೊಂಡ್ ಬಂದ್ಬಿಟ್ಟಿಯಲ್ಲ.
ಮಗ ಕರೆದ ಅದಕ್ಕೆ ಹಂಗ ಬಂದ್ಬಿಟ್ಟಲ್ಲ ನಾನು.
ಸಬ್ಯಾನ್ ಮಗನ್ ಜೋಡಿ ಕುಸ್ತಿ ಆಡಕ್ ಬಂದೇವನ ನೋಡಿ ಮಾಡ್ತೀವಿ.
ಹೇಳಾಕಿ.
ಸಬ್ಯಾನ್ ಮಗ ಬರ್ಬೇಕಂದ್ರಿ ಇನ್ನ.
ತೊಳ್ಸಿ ಶಿವ ಅಂತ ಹೇಳಾಕಿ ನನಗ.
ಇಲ್ಲ, ಕ್ಲಿಯರ್ ಆಗಿ ಹೇಳ್ತಾರೆ ನೋಡಿ. ಮಕ್ಕ ತೋರ್ಸಂತಂದ್ರ ಆಮೇಲೆ ನನ್ನ ನಮ್ಮ ಹುಡುಗನು ಕುಡಿ ತೋರ್ಸಿದ್ರಂದ್ರ ಅದಕ್ಕೆ ಚಶ್ಮಾ ಮಾಡಿಸ.
ಅದಕ್ಕೆ ಹೇಳಾಕೀಗ.
ಇಲ್ವಾ, ನಾವು ಮಕ ತೋರ್ಸ ಮಕನ ತೋರಿಸ್ತೀವಿ, ಕುಂಡಿ ತೋರ್ಸ ಕುಂಡಿ ತೋರಿಸ್ತೀವಿ.
ಒಬ್ರಿಬ್ರು ಇಲ್ಲಿ ನಾನಿ ಒಳಗೆ ಬಂದಿದ್ದೀರಿ.
ಅವ ಗಟ್ಟಿರ್ಬೇಕು ನೋಡಿ, ಐದ್ ಮಂದಿ ನಾನಿಗಳ ಜೋಡಿ ಪಾರ ಆಗ್ಬೇಕಂತ ಹೇಳಿದ್ರ ನಿನ್ ಮಗ.
ಅಕ್ಕಂದು ಪಾರಕ್ಕ.
ಹಂಗೈತಿ ಮಾ? ಏ ಕಾಂಗೈತಿ? ಈಕೆ ಕೊಟ್ಬಿಡ್ರ ಎಲ್ಲ ಜವಾಬ್ದಾರಿ ಮನಿದ.
ಮತ್ತ
ಅಡಿಕೆಲಿ ತೊಗೊಂಬರೋದು, ಬಡೆ ಸೊಪ್ಪು ತೊಗೊಂಬರೋದು ಎಲ್ಲ ಈಕಿದಾನ ಜವಾಬ್ದಾರಿ.
ಏನ್ ಕುಡಿದು ಕೇಳಲ್ಲ.
ಹಾ?
ಲಸ್ಸಿ.
ಅಯ್ಯೋ ಹೌದಯ್ಯೋ, ನೋಡದೆ ಪಾಪ ಹುಡುಗಿ ಮಾತಾ ಬರಂಗಿಲ್ಲ ಅದು
ಮಕ್ಕಳಿಗೆ ಮಾತಾ ಬರಂಗಿಲ್ಲ. ಹೌದಿಲ್ಲ?
ಲಸ್ಸಿ ಲಸ್ಸಿ ಕುಡಿದ್ಲ.
ಬಾ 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 ಬಾ, ನಸೀಬ್ ಬಿಡ. ಲಸಿ ಪಿಕೈಕಮ್ಮ ಅಲ್ಲೋಡ ಮಾಮ ಮಾಡ್ರದ ಮಕ. ಈಗ ಹುಟ್ಟಿದ ಕೂಸಾಗೈತ್ರಿ ಮಕ. ಹೌದಾ?
ಚಾಚಿ, ಪಾಪು ಕ್ಯಾ ಕರ್ ರಹಾ ಟಿಕಿನ್ ಕೇಳಿದ್ರೆ ಮಮ್ಮು ಖಾರ ಅಂತ, ಸೋನು ಕೇಳಿದ್ರೆ ಮಕ್ಕೊಂಡೈತಿ ಅಂತ.
ಅಬ್ಬಿ ಐದಕ್ಕಮ್ಮ ಉಪ್ಪಗೆ ಚಟ್ಟಿ ಕೆತ್ತುವ.
ಹೋದ್ಲ ಅಮ್ಮ? ಇದೇನಪ್ಪ ಗೋಧಿ?
ಜೋಳದ ಹಿಟ್ಟ ಸಣ್ಣ ಸಿಡಕತ್ತಿ.
ಏ ಚಾಚಿ, ಚಾಚಿ, ಸುಮನ್ ಚಾಚಿ, ಆ ದೋಸೆ ಎಲ್ಲಿ ಚೆಲ್ಲಿರಿ ನೀವು?
ಸರಿಕ. ಓ ಅಮ್ಮ. ಆ?
ದೋಸೆ ಎಲ್ಲಿ ಚೆಲ್ಲಿರಿ?
ಮ್ಯಾಲೆ.
ಏನ ನೋಡ್ ನಮ್ಮ ಅಕ್ಕ.
ಯಾಕ?
ಮೂರ್ ಸಲ ನಿವಾರಿಸಿ ಬಾಯಾಗಿಟ್ಟ ಆಲೂಗಡ್ಡೆ ಪಲ್ಯ ಚಟ್ನಿ ಹಾಕಿ ಕಳಿಸ್ಬಿಟ್ಟಾಳ.
ಹೌದಾ? ಇವತ್ತು ಹಂಗ ಮಾಡ್ಬೇಕಂತವ ದಾದಿಮ್ಮ ಹೇಳಿದ್ರ ಹಂಗ ಮಾಡೀವಿ ನಾವು.
ಹೆಂಗ್ ಮಾಡ್ಬೇಕು ಅದನ್ನ? ಹಂಗೆ ಎಣ್ಣೆ ಪಣ್ಣಿ ಹತ್ತಂಗಿಲ್ಲ ಬೆನ್ನಿಗೆ?
ದಾಸಿ ಹೆಂಗ್ ಹಂಗ ನಶಿ ಹಂಗ ಮಾಡ್ಬಾರ್ದ.
ಎಲ್ಲ ಸಿಟ್ಟೆಲ್ಲ ಇಳಿಸ್ಕೊಂಡ್ ನೋಡಿ ನಿನ್ನೆ.
ದಾಸಿ ಒಳಗ ಆಲೂಗಡ್ಡಿ ಪಲ್ಯ ಇಟ್ಟ ರೋಲ್ ಮಾಡಿ ನಿವಾಸಿ ಚಲ್ಬೇಕ್ಲೆ. ಮ್ಯಾಲ ಇದ್ದವ್ರು ತಿಂದ್ರ ತಿಂತಾರ ನಾಷ್ಟ.
ಆ ಖಾಲಿ ಪಿಲಿ ದೋಸೆ ಚೆಲ್ಲಿರ ನೀವ?
ಖಾಲಿ ಪ್ಲೇನ್ ದಾಸಿ ಚಲ, ಪ್ಲೇನ್ ದಾಸಿ.
ಹ್ಞೂ, ನಮ್ಮ ಅಮ್ಮಾರ್ ಬಂದಿದ್ರ ತಗೊಂಡ್ ಹೋಗಕ.
ಕಾಗವಂತ.
ಕಾಗವ ಗುಬ್ಬವ ಬಂದಿದ್ರನ?
ನೀವೆಲ್ಲ ನಾನೇ ಹೇಳ್ಬಿಟ್ರವ. ಒಂದ್ಸಲ ಏನ್ ಮಾಡಿದ್ರ?
ಅದು ಯಾಕೆ ಚಲ್ತಾರ ಚಾಚಿ?
ಏನಾಯ್ತ ಅಂತ ದಾದಿಮ್ಮ ಹೇಳಿದ್ರ ನಾವ್ ಹಂಗ ದಾದಿಮ್ಮ ಕೇಳ್ಬೇಕ.
ಚಾಚಿ ಒಂದ್ಸಲ ಅಲ್ಲ ಚಾಚಿ, ಒಂದ್ಸಲ ಹೋಮ ಹಾಕಿಸ್ ನಿಮ್ಮ ಅಮ್ಮನ್ ಕರ್ಸರ ಕರ್ಸ.
ಕರ್ಸಂಬಿಡು ಕರ್ಸ.
ಬಾಳ ಅನ್ಸತ್ತಾನ ಪಾಪ.
ಅಯ್ಯ ಬರ್ತಾರ ದಿನ ಅಲ್ಲಿ, ಎಲ್ಲಾರು ಬರ್ತಾರಲ್ಲ ನಮ್ ಬಂಧು ಬಳಗ.
ಕಾಂಗತಿ ಮತ್ತು.
ಅದಕ್ಕ ಅಂತೀನಿ ಇಷ್ಟ್ಯಾಕ್ ಜೋಶ್ ಐತಿ ನಿನ್ ಮ್ಯಾಲ ಅಂತೇಳಿ.
ನಿಮ್ ತಂಗ್ಯಾರ ಹೇಳ್ಯಾರವ, ಅಲ್ಲಿ ಒಂದ್ ಮೂರ್ ಕಾಯಿ ಬರ್ತಾವ ದಿನ ಅಲ್ಲಿ ಅನ್ನ ಅದನ್ನ ಹಾಕ್ತೀನಲ್ಲ ನೀರ್ ಅದಕ್ಕ.
ಹಾ ಹಾ ಹಾ.
ಒಂದ್ ಕಾಯಿಗೆ ಬಂತಂದ್ರ ಬಂದ್ ನೋಡ್ ನಿಮ್ಮಮ್ಮ, ಮತ್ ಇನ್ನೊಂದ್ ಕಾಯಿಗೆ ಬಂದ್ ನಿಮ್ಮವ್ವ ಬಂದ್ಲ, ನಿಮ್ಮಪ್ಪ ಬಂದ ಅಂತಾರ ಅವ್ರ ನಿಮ್ ತಂಗ್ಯಾರ. ಅದಕ್ಕ ಎಲ್ಲಾರು ಅಲ್ಲೇ ಅದಾರವ.
ನಮ್ ಸಾನಿಯಾ ಐಕೆ ಅಂತಾರನ?
ಬಾಲೇಶ್ನ.
ನಿಮ್ಮ ತಮ್ಮನ್ನ ಅವ್ರ ಇಟ್ಟಾರ ಹೆಸರು.
ಹಾ ಹಾ ಹಾ.
ಹೌದ್ ಬಿಡುವ, ಮತ್ ಯಾರ ರೂಪದಾಗ ಬರ್ತಾರ ಗೊತ್ತಾಗಂಗಿಲ್ಲ, ಮೊಮ್ಮಗಳು ನೋಡ್ಬೇಕ್ ಮಗಳು ನೋಡ್ಬೇಕಂತೇಳಿ ಬಂದ್ರು ಬಂದಿದ್ದಾರ ಬಿಡ ಅಂದೇವ್ ನಾವ್, ಹೌದಿಲ್ಲ?
ಹಾ.
ಇದು ನೋಡ್ರಿ ನುಚ್ಚನಪ್ಪ, ಇದು ಜೋಳದ ಹಿಟ್ಟಿಂದ ಅಲ್ಲಿ ಜೋಳದ ಹಿಟ್ಟಿಂದ ಜೋಳದ ನುಚ್ಚ.
ಅಲ್ಲ, ನಿಮ್ಮ ಅಮ್ಮನ್ ಬ್ಯಾಳಿ ಇವು. ನುಚ್ಚ ಚಾಚಿ.
ಇದನ್ ಮಾಡಾಕ ಕಿಚಡಿ,
ಕಿಚಡಿ.
180ಗೆ 90 ಕರ್ದೆ 90.
ಕಿಚಡಿ ಮಾಡಾಕ ನುಚ್ಚು ನೋಡ್ರಿ ಇದು. ನಮ್ಮಕ್ಕ ಎಲ್ಲ ಹಾಕ್ಸಿಡ್ತಾಳ್ರಿಪ್ಪ ಮನ್ಯಾಗ ಜೋಳದ ಹಿಟ್ಟ ಗೋಧಿ ಹಿಟ್ಟ.
ಇದ್ರದ್ದು ಇದನ್ನು ಮಾಡ್ತಾರ, ರಾತ್ರಿ ನೆನೆಸಿಟ್ಟ
ಹಾ,
90 ಲಿಕ್ಲಿಗೆವ 10 ಇದ್ರ ಸಟ್.
ಬೆಳಗ್ಗೆ ಸಜ್ಕ.
ಸಜ್ಜಕ ಇದ ಅದ ಅಂಬ್ಲಿ, ಅಂಬ್ಲಿ.
ನುಚ್ಚು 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 ಸಜ್ಕ.
ಅದೇನ ಅದ ಏನ ಅಂತಾರೆ ಅದಕ್ಕ, ಸಜ್ಜಕನ ಅಂತಾರನ?
ए हमारे पांच बच्चे हैं जी, उसके अंदर अभी भी है छह
ನಿನಗ ಗೊತ್ತಾಗಂಗಿಲ್ಲ, ದೊಡ್ಡರ್ ಹೇಳಿದ್ ಮಾತ್ ಕೇಳ್ಬೋದು.
ಇದು ಉಪ್ಪು ಹಾಕಿ ಮಳಸ್ತಾರಲ್ಲ ಅದನ್ನ ಏನ ಅಂಬ್ಲಿ, ಅಂಬ್ಲಿ ಹೌದಿಲ್ಲ?
बच्चे हैं बोलो मेरा भी पकड़ ले।
ಅಂಬ್ಲಿ ಅಂದ್ರ ಗಂಜಿಗೆ ಅಂತಾರ ಅಂಬ್ಲಿ.
ಅಯ್ಯೋ, ನಾವ್ ಇದಕ್ಕ ಅಂತಿದ್ವಿ ಬಿಡ ಅಂಬ್ಲಿ ಅಂತ ಹೇಳಿ.
एक काम करो, वो इसका
ಒಂದ ಹಂಗದೀನಿ.
ನಾವು ಉಪ್ಪಿಟ್ಟು ರೌದ್ ಮಾಡ್ತೀವಿ, ಅದಕ್ಕೆ ಸಜ್ಜಕ ಅಂತೀವ, ಇದಕ್ಕ ಅಂಬ್ಲಿ ಅಂತೀವಿ.
सेहत से बकरी लेके गया तो उन्हें बेन्नी पेट में रख लेता तो बेन्नी उसे एक थैला कर अंदर इधर
ಜೋಳದ ಹಿಟ್ಟಿಂದ ಅಂಬ್ಲಿ, ಜೋಳದ ನುಚ್ಚಿಂದ ಅಂಬ್ಲಿ.
ಅದ ನೋಡ್, ಸಾಕ್ ಬಿಡು ಇನ್ನು.
यूं करके उसे उन्हें डाल कर से।
ಐ ಸೋನ ಸೋನ ಲಾಲ ಜವಾಬ್ ಏನಿತ್ತಮ್ಮ? ಓಯ್
मम्मी क्या
ನೋಡ್ರಿ ಇಲ್ಲಿ ಇದು ನಮ್ದು ಜೈರಾರ ಟೆರೆಸ್ ರೀ ಇದು. ಮ್ಯಾಲ್ಗಡೆ ಎಲ್ಲ ಹೂವಿನ ಗಿಡ ಹಾಕಿ ನಮ್ಮ ಜೈರ. ಗುಲಾಬಿ ಹೂವಿನ ಗಿಡ, ಕರಿಬೇವಿನ ಗಿಡ ಐತ್ರಿ ಆ ಕಡೆಗೆ. ಹಳದಿ ಹೂವು, ಕೆಂಪು ಎಲ್ಲ ತರದ ಕಲರ್ನು ಹೂವು ಹಾಕಾವ್ ನೋಡ್ರಿ. ಅಷ್ಟು ಗುಲಾಬಿ ಹೂವಿನ ಗಿಡ ರೀ ಇವು. 1 2 3 4. ಇದ್ರಾಗ ಏನ ಹಾಕಿಟ್ಟಾಳ್ರಿ ಮತ್ತ. ಇದು ಪಾಲಕ್ ಏನ್ರಿ ಇದು. ಅಮ್ಮು ಬಂದ್ಲರಿ ಜೈರ, ಅಮ್ಮು ಬಂದ್ಲು. ಆಟೋ ಬಂತ ಅವ್ರ ಶಾಲೆದು. ಇಳದ್ ನೋಡ್ರಿ. ಅಮ್ಮ ಅಮ್ಮ ಸ್ಕೂಲ್ ಚುಟ ಜಯರಾಮ್ ಮಗಳು ಶಾಣೆ ನೋಡುವ.
ದನದ ಬಂದ ಅಣ್ಣ ಮಗಳು.
ಮೊಮ್ಮಗಳೇ.
ಏನ್ ಡಬ್ಬಿ ಏನ್ ಕಟ್ಟಿದ್ಲಿ ನಿಮ್ಮವ್ವ?
ಖಾನಾ ಖಾ ಕೈ.
ಚಪಾತಿ ಜಾಮ್ ಬಂದಿದ್ದಿ.
ಚಪಾತಿ ಕ್ಯಾ ಖಾನಾ? ಚಪಾತಿ ಖಾನಾ ಖಾನಾ ಅಂತ.
ಅವ್ರವ್ವ ಸುಳ್ಳು ಹೇಳ, ಏನ್ ಕಟ್ಟಿ ಮಮ್ಮಿ ಅನ್ಲಂತ ಆಕಿ. ಚಪಾತಿ ಜಾಮ್ ಅಂದಂತ ಅವ್ರವ್ವ. ಕಟ್ಟಿದ್ದ ಆಲೂಗಡ್ಡಿ ಪಲ್ಯ ಅನ್ನಕತ್ತ ಪಾಪ.
ಹೋಲ್ ಬಿಡು, ಉಂಡು ಬಂದಾವಿಲ್ಲ ಅದ್ನಾರ.
ಅದನ್ನ ನೆನಪಿಸ್ಬೇಕಂದ್ರ ಅವ್ರ ಜೊತೆ ಮಾಡ್ತಾರ.
ಸವಾನ್ ಬಂತಿಲ್ಲ ಮಬ್ಬಿ ಓದ್ ಬಂತಿಲ್ಲ ಕರ್ಕ. ನೋಡ್ರಪ್ಪ, ಈಗೆಲ್ಲ ಫಾತೆ ಮುಗೀತ್ರಿ. ಈಗ ಅದು ತಬ್ರಕ್ಕೆಲ್ಲ ಕೊಡಕತ್ತಿದ್ರಿ. ಫಾತೆ ಎಲ್ಲ ಮುಗೀತ್ರಿ. ಈಗ ಫಾತೆ ಕೊಡ್ಸಿದ್ದೆ ಎದರ್ದ ಅಂತಂದು ಹೇಳಿದ್ರೆ, ಈಗ ಖುರಾನ್ ಎಲ್ಲ ಮುಗಿಸಿರ್ತಾರಲ್ರಿ ಅವ್ರದ್ದು, ಮದುವೆ ಒಳಗಾಗಲಿ ಇಲ್ಲ ಅದಕ್ಕಿಂತ ಮುಂಚೆ ಆಗಲಿ ಹದಿಯ ಮಾಡ್ತಾರೆ. ಒಟ್ಟು ಹದಿಯ ಮಾಡ್ಬೇಕ್ರಿ ಅದನ್ನು. ಹಂಗಾಗಿ ಇವತ್ತು ನಮ್ಮ ಸಹನಂದ ಅದು ಖುರಾನದ ಹದಿಯಾನ ಆತ್ರಿ. ಆಮೇಲೆ ಜುಮ್ಮಾಗಿದ ಫಂಕ್ಷನ್ ಐತ್ರಿ ಇವತ್ತು. ಫಂಕ್ಷನ್ ಸಂಜೆ ಮುಂದೆ ಐತೇನ್ರಿ. ಅದಕ್ಕೆ ಈಗ ಮಧ್ಯಾಹ್ನ ಅದು ಹದಿಯ ಅಂತ ಆತ್ರಿ. ಹಂಗಾಗಿ ಈಗ ನಾನು ಮತ್ತು ಈಗ ವಿಡಿಯೋ ಬಿಡ್ಬೇಕಲ್ಲ, ಟೈಮ್ ಆಗಲೇ 2:30 ಆತ್ರಿ. ಮತ್ತು ಈಗ ಅದನ್ನು ವಿಡಿಯೋ ಎಡಿಟ್ ಮಾಡ್ಬೇಕು, ಸೇವ್ ಇಡಬೇಕು, ಮತ್ತು ಬಿಡ್ಬೇಕು ಅಂತಂದು ಹೇಳಿದ್ರೆ ಒಂದು ಒಂದು ತಾಸು ಇಲ್ಲ ಅರ್ಧ ತಾಸು ಬೇಕು. ಸೊ ಹಾಗಾಗಿ ಈಗ ನಾನು ಮ್ಯಾಲೆ ಬಂದೆ ರೀ. ಈಗ ಅದನ್ನು ವೀಡಿಯೋ ಅದನ್ನು ಬಿಟ್ಟು ಮತ್ತೆ ಒಳಗೆ ಹೋಗ್ತೀನಿ ರೀ. ಆವಾಗ ಮತ್ತೆ ಎಲ್ಲರಿಗೂ ಈಗ ಅಲ್ಲಿ ಊಟಕ್ಕೆ ಅದೆಲ್ಲ ಕೊಡ್ಬೇಕು ರೀ. ಸೊ ಹಾಗಾಗಿ ವಿಡಿಯೋ ಬಿಟ್ಟು ಹೋದ್ರಾತು ಅಂತಂದೇಳಿ ಬಂದೆ ನಾನು. ಆಮೇಲೆ ಎಲ್ಲರಿಗೂ thank you so much ರೀ. ನಿನ್ನೆ ನಾನು ವಿಡಿಯೋ ಬಿಟ್ಟಿದ್ದೆ ಇಲ್ಲರಿ, ಯಾಕಂದ್ರೆ ವ್ಲಾಗ್ ಆಗಿದ್ದಿಲ್ಲ ರೀ. ಸೊ ಹಾಗಾಗಿ ವಿಡಿಯೋ ಬಿಟ್ಟಿದ್ದಿಲ್ಲ ನಾನು. ಎಷ್ಟೋ ಮಂದಿ ಕಮೆಂಟ್ ಹಾಕಿದ್ರಿ ಮತ್ತು ಫೋನು ಹಚ್ಚಿದ್ರಿ, ಯಾಕ್ರಿ ವಿಡಿಯೋ ಬಂದಿಲ್ಲ ಅಂತಂದು ಹೇಳಿ. ನಿಮ್ಮ ವಿಡಿಯೋಗೋಸ್ಕರ ನಾ ಕಾಯ್ತಿರ್ತೀವಿ ರೀ, ದಿನ ಅಪ್ಲೋಡ್ ಮಾಡಬೇಡ್ರಿ, ಮಿಸ್ ಮಾಡಬೇಡ್ರಿ, ಏನೋ ನಿಮ್ಮ ವಿಡಿಯೋ ನೋಡಲಿಲ್ಲ ಅಂದ್ರೆ ನಮಗೊಂದು ಏನೋ ಕಳ್ಕೊಂಡಂಗೆ ಆಗ್ತೈತಿ ಅಂತಂದು ಹೇಳ್ತೀರಿ. ಇಷ್ಟೆಲ್ಲ ಪ್ರೀತಿ ಇಟ್ಟಿರಲ್ರಿಪ್ಪ, ನಿಮ್ಮ ಪ್ರೀತಿಗೆ ನಿಜವಾಗ್ಲೂ ನಾವು ಭಾಳ ಅಂದ್ರೆ ಭಾಳ ಚಿರಋಣಿ ಆಗಿರ್ತೀವಿ ರೀ. Thank you so much ರೀ ನಿಮ್ಮೆಲ್ಲರಿಗೂ. ನಮಗೆ ಹಿಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ದಾನ ಯಾರು ಏನು ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ ರೀ. ನಿಮ್ಗಳು ಸಪೋರ್ಟ್ ಬೇಕು, ಆಶೀರ್ವಾದ ಬೇಕು. ನಮಗೆ ಸಹ ಸದಾ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಇರಲಿ ಅಂಥೇಳಿ ನಾನು ಕೇಳ್ಕೊತೀನಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.